ಮೀಟರ್ ಇದ್ರೆ ಲಡಾಯಿಸು, ಮುಂದೆ ಬಂದ್ರೆ ಉಡಾಯಿಸು, ಜೊತೆಲಿದ್ಯಾ ಕಡಾಯಿಸ್ಬೇಡ. ಮನಿ ಇವತ್ತು ಬರ್ತದೆ, ನಾಳೆ ಹೋಯ್ತದೆ, ಆದ್ರೆ ಅಭಿಮಾನಿ ಒಂದ್ಸಲಿ ಬಂದ್ರೆ ಯಾವತ್ತು ಹೋಗಲ್ಲ.
Bigg Boss Kannada season ಹನ್ನೆರಡರ ಗ್ರ್ಯಾಂಡ್ ಫಿನಾಲೆ ಮುಕ್ತಾಯವಾಗಿದೆ. ನೂರ ಹನ್ನೆರಡು ದಿನಗಳ ಕಾಲ ಕಿರುತೆರೆ ವೀಕ್ಷಕರ ಅಚ್ಚು ಮೆಚ್ಚಿನ ರಿಯಾಲಿಟಿ ಶೋಗೆ ತೆರೆ ಬಿದ್ದಿದೆ. ಹನ್ನೆರಡನೇ ಸೀಸನ್ನ ವಿನ್ನರ್ ಆಗಿ ಗಿಲ್ಲಿ ನಟ ಗೆದ್ದು ಬೀಗಿದ್ದಾರೆ. ಇನ್ನೊಂದು ಕಡೆ ಮಂಗಳೂರು ಮೂಲದ Rakshitha Shetty ರನ್ನರ್ ಅಪ್ ಆಗಿ ಹೊರಹೊಮ್ಮಿದ್ದಾರೆ. ಗೆದ್ದವರಿಗೆ ಮೆರವಣಿಗೆ, ಸನ್ಮಾನಗಳು ಜೋರಾಗಿ ನಡೀತಾ ಇದೆ. ಇಷ್ಟೊಂದು ಕಂಟೆಸ್ಟೆಂಟ್ಗಳಲ್ಲಿ ಈ ಇಬ್ಬರೇ ಕೊನೆವರೆಗೂ ಇರೋದಕ್ಕೆ ಕಾರಣ ಏನು? ಇಬ್ಬರು ವೀಕ್ಷಕರಿಗೆ ಮಾಡಿದ ಮೋಡಿ ಎಂಥದ್ದು? ಈ ಇಬ್ಬರಿಗೆ ಜನರ ಪ್ರೀತಿ ಸಿಕ್ಕಲು ಕಾರಣಗಳು ಏನು ಅನ್ನೋದನ್ನ ನೋಡೋದಾದ್ರೆ ಮೊದಲನೇದಾಗಿ ಗಿಲ್ಲಿ ಬಗ್ಗೆ ಮಾತಾಡೋಣ. ಗಿಲ್ಲಿಯ ಹವಾ ಎಲ್ಲೆಲ್ಲೂ ಜೋರಾಗೇ ಇದೆ. ಬಿಗ್ ಬಾಸ್ ಹನ್ನೆರಡು ಟ್ರೋಫಿ ಗೆದ್ದು ಬೀಗಿದ ಗಿಲ್ಲಿಗೆ ಭವ್ಯ ಸ್ವಾಗತ ಎಲ್ಲೆಡೆ ಸಿಕ್ಕಿದೆ. ಗಿಲ್ಲಿ ಹೊಡೆಯುವ ಡೈಲಾಗ್ಗಳು ಪ್ರೇಕ್ಷಕರಿಗೆ ಅಚ್ಚು ಮೆಚ್ಚಾಗಿ ಹಿಡಿಸಿಬಿಡ್ತು, ವೀಕ್ಷಕರ ಮನಸ್ಸಿಗೆ ಹತ್ತಿರವಾಗುವಂತೆ ಮಾಡಿಬಿಡ್ತು. ಬಳಿಕ ಗಿಲ್ಲಿ ಆಡಿದ ಮಾತುಗಳೆಲ್ಲ ಸದ್ದು ಮಾಡಲು ಆರಂಭ ಮಾಡ್ತು. ಸಹ ಸ್ಪರ್ಧಿಗಳು ಕೂಡ ಗಿಲ್ಲಿ ಜಾಣ್ಮೆಯನ್ನ ಮೆಚ್ಚಿಕೊಂಡ್ರು. ಶೋ ಶುರುವಾದ ನಾಲ್ಕೈದು ದಿನಗಳಲ್ಲಿ ಅಶ್ವಿನಿ ಹಾಗೂ ಗಿಲ್ಲಿ ನಡುವೆ ಸಂಘರ್ಷ ಶುರುವಾಯಿತು. ಅದೇ ಆತನಿಗೆ ಪ್ಲಸ್ ಆಗುತ್ತಾ ಹೋಯ್ತು. ಗಿಲ್ಲಿ ಕಾಮಿಡಿ ವೀಕ್ಷಕರಿಗೆ ಹೊಸದೇನಾಗಿರ್ಲಿಲ್ಲ. ಅದಾಗ್ಲೇ ಸೋಷಿಯಲ್ ಮೀಡಿಯಾದಲ್ಲಿ ತಮ್ಮ ವಿಡಿಯೋಗಳಿಂದ ಗಿಲ್ಲಿ ಗಮನ ಸೆಳೆದಿದ್ರು. ಬಳಿಕ ಕಾಮಿಡಿ ಕಿಲಾಡಿಗಳು ಶೋನಲ್ಲಿ ತಮ್ಮ ಕಾಮಿಡಿ ಟೈಮಿಂಗ್ನಿಂದ ರನ್ನರ್ ಆಗಿದ್ರು. ಬಳಿಕ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ಸೇರಿ ಕೆಲ ಶೋಗಳಲ್ಲಿ ಪ್ರಾಪರ್ಟಿ ಕಾಮಿಡಿ ಹೆಸರಲ್ಲಿ ಗಿಲ್ಲಿ ವೀಕ್ಷಕರನ್ನ ರಂಜಿಸ್ತಾ ಬಂದ. ಬಿಗ್ ಬಾಸ್ ಹನ್ನೆರಡರ ಶೋ ಶುರುವಾದಾಗ ಗಿಲ್ಲಿಗಿಂತ CockroachSudhi AshwiniGowda tough ಕಾಂಪಿಟೇಟರ್ ಎನ್ನಿಸಿಕೊಂಡಿದ್ರು. ಆದ್ರೆ ಗಿಲ್ಲಿ ಎಂಟರ್ಟೈನ್ಮೆಂಟ್ ಮುಂದೆ ಎಲ್ಲರೂ ಸೈಲೆಂಟ್ ಆಗ್ಬಿಟ್ರು. ಸುದಿ ಏಳನೇ ವಾರಕ್ಕೆ ಬಿಗ್ ಬಾಸ್ ಜರ್ನಿ ಮುಗಿಸ್ಬಿಟ್ರು. ವೈಲ್ಡ್ ಕಾರ್ಡ್ ಸ್ಪರ್ಧಿಗಳು ಕೂಡ ಗಿಲ್ಲಿ ಮುಂದೆ ಥಂಡ ಹೊಡೆದ್ಬಿಟ್ರು. ಅಶ್ವಿನಿ ಒಂಟಿ ಸ್ಪರ್ಧಿಯಾಗಿ ದೊಡ್ಡ ಮನೆ ಒಳಗೆ ಹೋಗಿದ್ರು. ಗಿಲ್ಲಿ ಹಾಗೂ ಕಾವ್ಯ ಜಂಟಿಯಾಗಿ ಹೋಗುವಂತೆ ಆಗಿತ್ತು. ಶೋ ಶುರುವಾದ ನಾಲ್ಕು ದಿನಕ್ಕೆ ಅಶ್ವಿನಿ ಹಾಗೂ ಗಿಲ್ಲಿ ನಡುವೆ ಕಿರಿಕ್ ಶುರುವಾಗಿತ್ತು. ಒಂಟಿ ಸ್ಪರ್ಧೆಯಾಗಿದ್ದ ಅಶ್ವಿನಿ ಹೇಳಿದಂತೆ ಜಂಟಿ ಸ್ಪರ್ಧಿಗಳಾದ ಕಾವ್ಯ ಗಿಲ್ಲಿ ಕೇಳುವಂತ ಟಾಸ್ಕ್ ಕೂಡ ಇತ್ತು. ನಾಮಿನೇಷನ್ ವಿಚಾರಕ್ಕೆ ಮೂವರ ನಡುವೆ ಗಲಾಟೆ ಕೂಡ ಆಗಿತ್ತು. ಒಂದ್ ಕಡೆ ಗಿಲ್ಲಿ ಹೇಳ್ತಾರೆ, ನಿಮ್ಮ ಮೇಲೆ ಗೌರವ ಇದೆ, ಅದಕ್ಕೆ ಮೇಡಮ್ ಅಂತ ಕರಿತಿದ್ದೀನಿ, ಇಲ್ಲ ಅಂದ್ರೆ ಹೋಗೆ ಬಾರೆ ಅನ್ನುತ್ತಿದ್ದೆ ಅಂತ ಗಿಲ್ಲಿ ಹೇಳ್ತಾರೆ. ಬಳಿಕ ನನ್ನ ನೀನು ಗೆಲ್ಲಲಾರೆ ಅಂತ ಹಾಡು ಹಾಡಿದ್ರು. ಅಶ್ವಿನಿ ರಾಜಮಾತೆಯಾಗಿ ಬಂದಾಗ ಗಿಲ್ಲಿ ಟಿಶ್ಯೂ ಪೇಪರ್ ತೆಗೆದು ಡಸ್ಟ್ಬಿನ್ಗೆ ಹಾಕಿದ್ರು. ಅದು ಆಕೆಯ ಆಕ್ರೋಶಕ್ಕೆ ಕಾರಣವಾಗಿತ್ತು. ಅಲ್ಲಿಂದ ಅಶ್ವಿನಿ ಅವರನ್ನ ಗಿಲ್ಲಿ ರೋಸ್ಟ್ ಮಾಡಲು ಆರಂಭಿಸಿದ್ರು. ರಾಜಮಾತೆಯಾಗಿ ಅಶ್ವಿನಿ ಕೆಲಸ ಕೊಟ್ಟಷ್ಟು ಗಿಲ್ಲಿ ಉರ್ಸೋಕೆ ಸ್ಟಾರ್ಟ್ ಮಾಡಿದ್ರು. ಅದೇ ಸಮಯದಲ್ಲಿ ರಾಜ ಹುಲಿ ಡೈಲಾಗ್ ಅನ್ನ ಗಿಲ್ಲಿ ಹೇಳ್ತಾರೆ.
ಆ ಚಿತ್ರದಲ್ಲಿ ಯಶ್ ಅತ್ತೆ ಮಗಳ ಪಾತ್ರದಲ್ಲಿ ಅಶ್ವಿನಿ ನಟಿಸಿದ್ರು. ನನ್ನ ಅತ್ತೆ ಮಗಳಿಗೆ ಯಾವಾಗಲೂ ಕಣ್ಣು ಹೊಡಿತೀನಿ, ನಮ್ಮನ್ನ ಯಾರು ಕೇಳೋರು ಅಂತ ಗಿಲ್ಲಿ ರಿಪೀಟ್ ಮಾಡಿದ್ರು. ಅದು ಸಿಕ್ಕಾಪಟ್ಟೆ ವೈರಲ್ ಆಯ್ತು. ಅದು ವೀಕ್ಷಕರ ಗಮನ ಸೆಳೆದಿತ್ತು. ಅಲ್ಲಿಂದ ಮುಂದೆ ಗಿಲ್ಲಿ ಮಾತಿನ ಮೇಲೆ ವೀಕ್ಷಕರ ಗಮನ ಹರಿಯಿತು. ಬಳಿಕ ದೊಡ್ಡಮ್ಮ ದೊಡ್ಡಮ್ಮ ದ್ವಾಸೆ ಕೊಡು ಅನ್ನೋ ಹಾಡು ಹಾಡಿ ಗಿಲ್ಲಿ ಮೋಡಿ ಮಾಡಿದ್ರು. ಆ ಹಾಡು ಸಿಕ್ಕಾಪಟ್ಟೆ ವೈರಲ್ ಆಯ್ತು, ತುಂಬಾ ಜನರಿಗೆ ಇಷ್ಟ ಆಯ್ತು. ಅಲ್ಲಿಂದ ಮುಂದೆ ಗಿಲ್ಲಿ ಕಾಮಿಡಿ ಪಂಚ್ಗಳೆಲ್ಲ ಕ್ಲಿಕ್ ಆಗಲು ಶುರುವಾಯ್ತು. ಗಿಲ್ಲಿ ಮಂಡ್ಯ ಹಳ್ಳಿ ಶೈಲಿಯ ಭಾಷೆ, ರೀತಿ ರಿವಾಜು ಎಲ್ಲವೂ ವೀಕ್ಷಕರನ್ನ ಸೆಳೆದಿತ್ತು. ಮುಖ್ಯವಾಗಿ ಅಶ್ವಿನಿ ಹಾಗೂ ಜಾನ್ವಿ ಅವ್ರನ್ನ ಗಿಲ್ಲಿ ಟಾರ್ಗೆಟ್ ಮಾಡಿ ಆಡಿದ ಮಾತುಗಳು, ಕಾಮಿಡಿ ಎಲ್ಲವೂ ಕ್ಲಿಕ್ ಆಗಿ ಪ್ಲಸ್ ಪಾಯಿಂಟ್ ಆಯ್ತು. ಇದು ಗಿಲ್ಲಿಯ ಕ್ರೇಜ್ ಹೆಚ್ಚಾಗಲು ಕಾರಣವಾಯಿತು. ಜೊತೆಗೆ ಹೊರಗಡೆ ಫ್ಯಾನ್ ಬೇಸ್ ಶುರುವಾಯಿತು. ಇದೇ ಗಿಲ್ಲಿಯನ್ನ ಫೈನಲ್ಗೆ ಏರಿಸಿ ಕಪ್ ಗೆಲ್ಲುವಂತೆ ಮಾಡಿತು. ರನ್ನರ್ ರಕ್ಷಿತಾ ಬಗ್ಗೆ ಮಾತಾಡೋದಾದ್ರೆ, Bigg Boss Kannada ಇತಿಹಾಸವನ್ನ ನೋಡಿದ್ರೆ ಕಳೆದ ಹನ್ನೆರಡು ಸೀಸನ್ಗಳಲ್ಲಿಯೂ ಒಬ್ಬ ಮಹಿಳಾ ಸ್ಪರ್ಧಿಯು ರನ್ನರ್ ಅಪ್ ಆಗಿರಲಿಲ್ಲ. ಹಿರಿಯ ನಟಿ ಶ್ರುತಿ ಬಿಗ್ ಬಾಸ್ ಗೆದ್ದಿದ್ದು ಬಿಟ್ರೆ ಮತ್ಯಾರು ಟಾಪ್ ತ್ರೀವರೆಗೂ ಕೂಡ ಬರೋದಕ್ಕೆ ಸಾಹಸ ಕೂಡ ಮಾಡಿರಲಿಲ್ಲ. ಈ ಬಾರಿ ಬಿಗ್ ಬಾಸ್ ಕಿರೀಟ ಗೆಲ್ಲದೆ ಹೋದ್ರೂ ರಕ್ಷಿತಾ ಈ RealityShow ಇತಿಹಾಸದಲ್ಲಿಯೇ ರನ್ನರ್ ಅಪ್ ಆದ ಮೊದಲ ಮಹಿಳಾ ಅಭ್ಯರ್ಥಿ ಎನಿಸಿಕೊಂಡಿದ್ದಾರೆ. ಇನ್ನು ಬಿಗ್ ಬಾಸ್ RealityShow ಆರಂಭ ಆದಾಗ RakshithaShetty ಬಗ್ಗೆನೇ ವೀಕ್ಷಕರು ಮಾತಾಡ್ತಾ ಇದ್ರು. ಅದರಲ್ಲೂ ಮೊದಲ ದಿನವೇ ಎಲಿಮಿನೇಟ್ ಆದ ಮೊದಲ ಸ್ಪರ್ಧಿ ಅನ್ನೋ ಚರಿತ್ರೆಯನ್ನ ಸೃಷ್ಟಿಸಿದ್ರು. ಆದರೆ RakshithaShetty ಎಲಿಮಿನೇಷನ್ ಆಗ್ತಾ ಇದ್ದಂತೆ ಮತ್ತೆ ಅವ್ರನ್ನ ಬಿಗ್ ಬಾಸ್ ಮನೆಯೊಳಗೆ ಕಳಿಸಬೇಕು ಅಂತ ವೀಕ್ಷಕರು ಪಟ್ಟು ಹಿಡಿದು ಕೂತಿದ್ರು. ಅಲ್ಲಿಂದ ರಕ್ಷಿತಾ ಹವಾ ಜೋರಾಗಿಯೇ ಇತ್ತು. ಆದರೆ ರಕ್ಷಿತಾ ತನ್ನ ಮೇಲಿದ್ದ ಕ್ರೇಜ್ ಅನ್ನ ಅಷ್ಟೇ ಎಫೆಕ್ಟಿವ್ ಆಗಿ ಮುಂದುವರಿಸಿಕೊಂಡು ಹೋಗುವಲ್ಲಿ ವಿಫಲರಾದ್ರು. ಇಲ್ಲದೆ ಹೋಗಿದ್ದಲ್ಲಿ ಗಿಲ್ಲಿಗೆ ರಕ್ಷಿತಾ ಪ್ರಬಲ ಪೈಪೋಟಿಯನ್ನೇ ನೀಡ್ತಾ ಇದ್ರು. ರನ್ನರ್ ಅಪ್ ಆಗಿದ್ದವರು ವಿನ್ನರ್ ಕೂಡ ಆಗ್ತಿದ್ರೇನೋ, ಆದ್ರೆ ರನ್ನರ್ ಅಪ್ ಆಗಿಯೇ ಚರಿತ್ರೆ ಸೃಷ್ಟಿ ಮಾಡಿರೋದು ವಿಶೇಷ. Bigg Boss Kannada reality show ಆರಂಭ ಆದ ದಿನದಿಂದಲೂ ವಿನ್ನರ್ ಹಾಗೂ ರನ್ನರ್ ಅಪ್ ವಿಚಾರಕ್ಕೆ ಸಾಕಷ್ಟು ಚರ್ಚೆಗಳು ಜೋರಾಗಿ ನಡೀತಾನೆ ಇರುತ್ತೆ. ಇನ್ನು ಉಡುಪಿ ಮೂಲದ ರಕ್ಷಿತಾ ಬೆಳೆದಿದ್ದು ಮುಂಬೈನಲ್ಲಿ. ಹಾಗಾಗಿ ಕನ್ನಡ ಸ್ಪಷ್ಟವಾಗಿ ಮಾತನಾಡಲು ಕಷ್ಟಪಡ್ತಾರೆ. ಮಾತೃಭಾಷೆ ತುಳು. ಬೆಂಗಳೂರಿಗೆ ಬಂದ ನಂತರ ಕನ್ನಡ ಕಲಿಯುತ್ತಿದ್ದು ತುಳು ಮತ್ತು ಕನ್ನಡ ಮಿಶ್ರಣ ಮಾಡಿ ಕೆಲವೊಮ್ಮೆ ಮಾತನಾಡ್ತಾರೆ. ಇದೇ ಕಾರಣಕ್ಕೆ ಆಕೆ ಇತರೆ ಸ್ಪರ್ಧಿಗಳಿಗಿಂತ ವಿಭಿನ್ನವಾಗಿ ಕಂಡಿದ್ರು. ಬಿಗ್ ಬಾಸ್ ಮನೆಯಲ್ಲಿ ಒಂದು ವಾರ ಇದ್ರೆ ಹೆಚ್ಚು ಎಂದುಕೊಂಡಿದ್ದ ರಕ್ಷಿತಾ ಫಿನಾಲೆಗೆ ಬಂದಿದ್ದೆ ವೀಕ್ಷಕರಿಗೂ ಕೂಡ ಒಂದು ರೀತಿಯಲ್ಲಿ ಶಾಕ್ ಆಗಿತ್ತು. ಆರಂಭದಲ್ಲಿ ಮನೆ ಒಳಗಿದ್ದ ಕೆಲವರು ರಕ್ಷಿತಾ ಅವರನ್ನ ದೂಷಿಸಿದ್ರು, ಆಕೆಯ ಬಗ್ಗೆ ವ್ಯಂಗ್ಯವಾಡಿದ್ರು. ಅದರಲ್ಲೂ ಅಶ್ವಿನಿ ಹಾಗೂ ಜಾನ್ವಿ ವೈಯಕ್ತಿಕವಾಗಿ ಟಾರ್ಗೆಟ್ ಮಾಡುವ ಹಂತಕ್ಕೆ ಹೋಗಿದ್ರು. ಅದನ್ನೆಲ್ಲ ಮೀರಿ ರಕ್ಷಿತಾ ಬಿಗ್ ಬಾಸ್ ಆಟ ಆಡುತ್ತಾ ಬಂದ್ರು. ಕೊನೆಗೆ ಟಾಪ್ ಟು ಹಂತಕ್ಕೆ ಏರಿಬಿಟ್ರು. ಅಶ್ವಿನಿ, Dhruvant, ಜಾನ್ವಿ ರೀತಿಯ ಪ್ರಬಲ ಸ್ಪರ್ಧಿಗಳಿಗೆ ಟಫ್ ಕಾಂಪಿಟೇಷನ್ ಕೊಟ್ಟು ರಕ್ಷಿತಾ ಸದ್ದು ಮಾಡಿದ್ರು. ವೀಕ್ಷಕರ ಬೆಂಬಲ ಕೂಡ ಆಕೆಗೆ ಸಿಕ್ಕಿತ್ತು. ಹಾಗಾಗಿ ಸುಲಭವಾಗಿ ಫಿನಾಲೆವರೆಗೂ ಜರ್ನಿಯನ್ನ ಮುಂದುವರಿಸಿದ್ರು. ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ ಆಗಿ ರಕ್ಷಿತಾ ಗುರುತಿಸಿಕೊಂಡಿದ್ರು. ಬಿಗ್ ಬಾಸ್ ಮನೆಗೆ ಬಂದು ರಾಜ್ಯಾದ್ಯಂತ ಮನೆ ಮಾತಾಗ್ಬಿಟ್ರು. AshwiniGowda ಅವರನ್ನ ಹಿಂದಿಕ್ಕಿ ಟಾಪ್ ಟು ಹಂತಕ್ಕೆ ಏರಿದ್ದನ್ನ ಇನ್ನು ಕೆಲವರಿಗೆ ಊಹಿಸಲು ಸಾಧ್ಯವಾಗ್ತಾ ಇಲ್ಲ. ಒಟ್ನಲ್ಲಿ ಗಿಲ್ಲಿ ಹಾಗೂ ರಕ್ಷಿತಾ ತಮ್ಮದೇ ಮಾತಿನ ಚಾಕಚಾಕ್ಯತೆಯಿಂದ ಜನರ ಮನಸ್ಸನ್ನ ಗೆದ್ದು ವಿನ್ನರ್ ಹಾಗೂ ರನ್ನರ್ ಆಗಿ ಗುರುತಿಸಿಕೊಂಡಿದ್ದಾರೆ. ಈಗ ಎಲ್ಲೆಡೆ ರ್ಯಾಲಿಗಳು, ಸನ್ಮಾನಗಳು ಶುರುವಾಗಿ ಆ ಎರಡರಲ್ಲೂ ಕೂಡ ಈ ಇಬ್ಬರು ಬ್ಯುಸಿಯಾಗಿದ್ದಾರೆ. ಒಟ್ನಲ್ಲಿ ಈ ಇಬ್ಬರ ಲೈಫ್ಗೂ ಆಲ್ the best ಅಂತ ಹೇಳೋಣ.